ಏ, ಕೈ ಬಿಡಲೇ ಮನೋಹರ, ಈ ನಿರಾಪರಾಧಿ ಹೆಣ್ಣನ್ನು.
ನನ್ನ ಈ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರು ನೀನಾರಲೇ ಬಾಚ?
ಭಾರತದ ಆರ್ಯ ನಾರಿಯರ ಗರತಿತನಕ್ಕೆ ಧಕ್ಕಿ ಮಾಡುವರ ಕಣ್ಣು ಕೀಳುವ ಕುರಿಗಾರ ವೀರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನ. ಸೂರನಾನೆಂದು ನನ್ನೆದುರು ಎದೆ ತಟ್ಟಿ ನಿಂತವರನ್ನು ಎಂದು ಜೀವದಿಂದ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗಿಬಿಡು ಇವಳನ್ನ.
ನಿನ್ನಂತ ಕಚರ ರೌಡಿಗೆ ಹೆದರಿ ಈ ಕುಬೇರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಡಿಯಲ್ಲ. ಹೆಣ್ಣೆಂದರೆ ಏನು? ಬಜಾರದಲ್ಲಿ ಸಿಗುವ ಹೆಣ್ಣೆಂದು ತಿಳಿದಿರುವೇನಲೇ? ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟದ ಸಂಕೇತ, ಅರಿಶಿನ ಕುಂಕುಮ ಈ ಗರತಿಯ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ. ಅಂತದಲ್ಲಿ ನಿಜವಾದ ಗರತಿಯನ್ನು ಮುಟ್ಟಿದೆಯೆಂದ ಮೇಲೆ ಈ ಕುರಿಗಾರನ ಕೊಡಲಿಯಿಂದ ಕಚ ಕಚನೆ ಕಡಿದು ಹಾಕಿ ಬಿಡುವೆ. ಬಾರೇ, ಗಂಡಸನಾಗಿ ಇವನು ಮುಟ್ಟಲ ಬಂದಕ್ಕೆ.
ಬೇಡ ವೀರ, ಬೇಡ, ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇರಿಟ್ಟ ಸರ್ಪವಾದರೆ ನಾದನ್ನು ಎತ್ತಿ ಗರ ಗರನೆ ತಿರುಗಿಸಿ ನೆಲಕ್ಕೆ ಒಗೆಯುವ ಕಾರಣ ಎತ್ತನೆ. ನೀನು ಹೆಚ್ಚಾಗಿ ಚೀರಿದರೆ ಕುರಿ ಹಾಲು ಕುಡಿದು ನಿನಗೊತ್ತುವ ಟಗರು ಎದ್ದೇನೆ.
ಟಗರು? ಏ ವೀರ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ, ಮುಂದೆ ನನ್ನ ಚದುರಂಗದಾಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತೆ ನೋಡ್ತಾ ಇರ.
ನಾನಿನ್ನ ಬಿಡಲಾರೆ ಬಂದೆ.
ಹೋಗಲೇ ಹೋಗು, ಇಂಥದಕ್ಕೆ ಎದುರುವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಗದ ಕಡೆ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರ MLA ವೀರನಗೌಡನ ತಂಗಿ ಅಂತ. ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಇರಲಿ ಇರಲಿ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ ಇರಲಿ.
ನಿಲ್ಲಿ ಬೀರಣ್ಣ. ನೋಡಿ, ಈ ನಿಮ್ಮ ಶೂರತನಕ್ಕೆ ಧೀರತನಕ್ಕೆ ನಾನು ಮನಸೋತು ಹೋಗಿದ್ದೀನಿ. ನನ್ನನ್ನ ನಿಮ್ಮ ಸತಿಯನ್ನಾಗಿಸ್ಕೊಳ್ಳಿ ಅಂತ ನಾನು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ.
ಛೇ ಛೇ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು. ನಿನ್ನ ತಂದೆ ಮೊದಲೇ ನನ್ನ ವೈರಿ, ಅದು ಅಲ್ಲದೆ ನೀನು ಬಾಳ ಬಾಳ ಸಾಲಿ ಕಲತಾಕಿ, ನಾನು ಸಾಲಿ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ಹಿಂತೆಗೆದುಕೊಮ್ಮ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಸಾಕಷ್ಟು ಕಲ್ತಿರ್ಬೋದು, ಶ್ರೀಮಂತನ ತಂಗಿನೇ ಇರ್ಬೋದು, ಆದ್ರೆ ಸದಾ ನಿಮ್ಮ ಪಾದ ಸೇವಕಿಯಾಗಿ ನಿಮ್ಮ ಕುರಿಮರಿಗಳ ಸೇವೆ ಮಾಡಿ ನಿಮ್ಮ ಹೆಸರು ತರ್ತೀನಿ. ಈ ಮಾತು ಸತ್ಯ. ಆದ್ರೆ ನೀವ್ಯಾವತ್ತು ನನ್ನನ್ನು ಕೈ ಬಿಡಬೇಡಿ.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಮಾಡೇ ಬಿಟ್ಟಿಯ. ಹೇ ಮಾರುತೇಶ್ವರ, ಈಗೇನು ಮಾಡಲಪ್ಪ ನಾನು? ಈ ವಿಷಯ ನನ್ನಣ್ಣನಿಗೆ ಹೇಗೆ ಹೇಳುವುದು? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆಯಂತಾಯ್ತಲ್ಲ.
ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನ್ನಾಗಿ ಮಾಡಿದಂತೆ ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಬಾಬೀರ,
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ನಂಬಲೇಬೇಕು. ನನ್ನಾಣೆ ನಿಮ್ಮ ಆಣೆ ಈ ವನದೇವತೆ ಮೇಲಾನೆಗೂ ಸತ್ಯ.
ಹಾಗಾದರೆ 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 ನಿನ್ನ ಹಾಗಾದರೆ ನಾನು ನನ್ನಣ್ಣನ ಕೇಳಿ ಮದುವೆ ಆಗುವುದು.
ಆಯ್ತು, ನಿಮ್ಮ ಮಾತಿಗೆ ನಾನು ಒಪ್ಕೊಂಡೆ ಬೀರ. ಬಾ ಬೀರ, ನನ್ನ ಮನದ ಶೂರ.
ಮುಕ್ಕುತ್ತಿ ಮುತ್ತು ಚಂದ, ವಾದ ಜುಮಕಿ ಗೊತ್ತು ಚಂದ, ಕಾಸುಗಳ ಬೊಟ್ಟು ಚಂದ, ನಾಗ ಜಡೆ ಜುಟ್ಟು ಚಂದ. ಮುಗ್ಗುತ್ತಿ ಮುತ್ತು ಚಂದ, ವಾದ ಜುಮಕಿ ಗೊತ್ತು ಚಂದ, ಮುತ್ತು ಚಂದ ಗೊತ್ತು ಚಂದ, ಕಾಸುಗಳ ಬೊಟ್ಟು ಚಂದ, ನಾಗ ಜಡೆ ಜುಟ್ಟು ಚಂದ. ಬಲ್ಕದಟ್ಟು ಚುತಿನಂದ, ಬಳಕ ಬಳ್ಳಿ ನಡು ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳಾಗಿ ನಗೆ ಚಂದ.
ಮೊಗ್ಗುತ್ತಿ ಮುತ್ತು ಚಂದ, ವಾದ ಜುಮುಗಿ ಗತ್ತು ಚಂದ, ಕಾಸುಗಳ ಬೊಟ್ಟು ಚಂದ, ನಾಲ್ಕು ಜಡೆ ಕಿಟ್ಟು ಚಂದ. ಬರಡಿಟ್ಟರೆ ಈ ರಂಗಿ ನಾಚುತ್ತೆ ಮದರಂಗಿ, ಬರಡಿಟ್ಟರೆ ಈ ಅಂಗಿ ನಾಚುತ್ತೆ ಮದರಂಗಿ, ಕಾಲಿಟ್ಟರೆ ಗಿಚ್ಚುಗಳೇ ಜಿಗುಗು ಮರಳಾಗಿ. ಮೂವರಿನ ಮರಿ ಚಂದ, ನೆರಳಿಸೋ ನಲವೆಲ್ಲ, ಹಸಿರಾಗಿಸು ಗುಣ ಚಂದ, ಹಸಿರಾಗಿದ ಗುಣ ಚಂದ, ಕೊಡಜಾವಿ ತಂಡಲ್ಲೆರಳ ಕೊರಲಾದ ಗೊಂಬೆ ಚಂದ. ಮುಗ್ಗುತ್ತಿ ಮುತ್ತು ಚಂದ, ವಾದ ಜಮಿಗಿ ಗತ್ತು ಚಂದ, ಕಾಸುಗಳ ಬೊಟ್ಟು ಚಂದ, ನಾಲ್ಕು ಜಡೆ ಮುತ್ತು ಚಂದ. ಕಾವೇರಿಯ ಅಲೆಯೊಳಗೆ ಇವಳ ಮುಖ ಕಂಡಿದ್ದಿ, ತಂಗಾಳಿಯ ನಾಡೊಳಗೆ ಇವಳು ಶಿರ ಸೋಕಿದ್ದಿ, ಮಳೆಯ ಇಂದ್ರನಿಯ ದಿವ್ಯ ಮುಖ ಚಂದ, ಚಂದ್ರನೆಂದು ನಿಲ್ಲಿಸೋ ಅದೀತಗೆ ತೆರೆದಂತ, ಕನ್ನಡಮ್ಮ ನಂದನದಲ್ಲಿ ಕಣ್ಣ ತುಂಬಿ ಎಂದ. ಅಭಿವೃದ್ಧಿ ಮತ್ತು ಚಂದ, ವಾದ ಜಮಿಗೆ ಗತ್ತು ಚಂದ, ಗತ್ತು ಚಂದ, ಗತ್ತು ಚಂದ, ಕಾಸುಗಳ ಬೊಟ್ಟು ಚಂದ, ನಾಗಜಡೆ ಜತ್ತು ಚಂದ, ಜುಟ್ಟು ಚಂದ, ಜುಟ್ಟು ಚಂದ, ಬೆಳ್ಳದಟ್ಟು ಚುಟ್ಟು ಚಂದ, ಕೊಳಕ ಬಳ್ಳಿ ನಡಿ ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳಾದೆ ನಗೆ ಚಂದ. ಲಾ ಲಾ ಲಾ
ಹಾ ಲಕ್ಷ್ಮಿ, ನಡೆ, ನಾನು ನಿಮ್ಮ ಮನೆತನಕ್ಕೆ ಬಿಟ್ಟು ಬರುತ್ತೇನೆ.
ಬನ್ನಿ.